ನೀವು ಬದಾಮಿ ಯಾಕೆ ಹೇಳ್ತೀರಿ?
ಇಲ್ಲಿ
ಆ,
ಲೈಸೆನ್ಸ್ ಇಲ್ಲ, ಏನು ಇಲ್ಲ ಸರ್. ಅವ್ರ ಮಧ್ಯೆ ಒಂದು ಮಾರಾಕ್ತಾರೆ ಸರ್. ಅದರಿಂದ ಸಣ್ಣ ಸಣ್ಣ ಹುಡುಗರು ನಾವು ಕಳ್- ಅಲ್ಲಿ ಕಳ್ಕೊಂಡಾರೆ, ಇಲ್ಲಿ ಮೂರ್ ಜನ ಸತ್ತಾರೆ. ಇಲ್ಲೂ ಆ ಪರಿಸ್ಥಿತಿ ಸಂಭವಿಸಬಾರ್ದ ಆಗ್ಬಾರ್ದು.
ಇಲ್ಲಿ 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 ಸೇಮ್ ಪರಿಸ್ಥಿತಿ ಇಡೀ ಜಿಲ್ಲಾದಾಗ ಇಡೀ ಜಿಲ್ಲಾದಾಗ ಅದ. ಅದ್ರ ಬಗ್ಗೆ ನಾವು ಸಾಕಷ್ಟು ಸಮಯ ಸಂದರ್ಭ ಬಂದಾಗ ನಾವು ಸರ್ಕಾರದ ಗಮನ ಸೆಳೆದ್ವಿ. ಹೌಸ್ನಾಗೂ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ. ಆದ್ರೆ ಒಂದೇ ಏನ್ ಮಾಡೋದು, ಆ ಇಲಾಖೆ ಅವರು ಟಾರ್ಗೆಟ್ ಕೊಡ್ತಾರ ಅವ್ರಿಗೆ. ಅವ್ರು ಬಾರ್ನ ಅಂಗಡಿ ಅವ್ರಿಗೆ ಈ ತಿಂಗಳಿಗಿಟ್ಟು ಮಾರಬೇಕು. ನಾವು ಮಾರ್ಬೇಕಾದ್ರೆ ನಮ್ಮನ್ನ ನೀವು ಬಂದಿ ಮಾಡ್ಬೇಡ್ರಿ, ನಾವ್ ಎಲ್ಲಾರೇ ಮಾರ್ತೀವಿ, ಟಾರ್ಗೆಟ್ ಮುಟ್ಟಿಸ್ತಾರ ಅವ್ರು. ಈ ರೀತಿ ಆ, ಬೇಜವಾಬ್ದಾರಿ ಕೆಲಸ ನಡೆದದ. ಜನರ ಆರೋಗ್ಯದ ಬಗ್ಗೆ, ಮಕ್ಕಳ ಹೆಲ್ತ್ ಬಗ್ಗೆ, ಆ ದುಶ್ಚಟದಾಗ ಮಕ್ಕಳನ್ನ ಆ, ತೊಡಗಿಸಿ ಅವ್ರ ಕುಟುಂಬ ಹಾಳ ಮಾಡುವಂತ ಕೆಟ್ಟ ಸಂಸ್ಕೃತಿಯನ್ನ ಮುಂದುವರ್ಸ್ಯಾರ. ಅದಕ್ಕ ಯಾರು ಅದನ್ನ ಮುಂದುವರ್ಸ್ಯಾರ, ಯಾರತಿ ನೀವು ಇಲಾಖೆಯವರು ಅದನ್ನ ಕಂಟ್ರೋಲ್ ಮಾಡಂಗಿಲ್ಲ, ಅವ್ರಿಗೆ ಅವ್ರನ್ನ ಅವ್ರ ನೀತಿಯನ್ನ ನಾ ಖಂಡಿಸ್ತೀನಿ. ಮತ್ತು ಅದನ್ನ ಬಿಟ್ಟು ನಮ್ಗೆ ಏನ್ ಮಾಡಕ್ಕಾಗೋದು, ನಾವು ನಿಂದ್ರಾಕ್ ಬರೋದು.
ಸರ್, ಇಲಾಖೆ ಅಂದ್ರೆ ರೊಕ್ಕ ಮರಾಠಿ ಮಾಲೀಕರು ಒಬ್ಬರನ್ನ ಮಾವ ದಂಧೆ
ಎಲ್ಲಾನು ಅದಾವ, ಕಂಟ್ರೋಲ್ ಮಾಡ್ಬೇಕು ಯಾರು ಅದನ್ನ ನೋಡ್ರಿ.
ಸಂಬಂಧಪಟ್ಟ ಇಲಾಖೆದವ್ರು ಹೇಳಿದ್ರು ಕೂಡ.
ಅಲ್ಲಿ ನೋಡಂಗಿಲ್ಲ ಯಾರು, ಬರೇ ಅಲ್ಲಿ ಆ, ಗಾಡಿಗಳು ನಿಂದ್ರಿಸುವಂತ ಕೆಲಸ ಮಾಡ್ತಾರೆ ಚೆಕ್ ಪೋಸ್ಟ್ ಹಾಕಿ.
ಸರ್, ಇನ್ನೊಂದು ಅವರು ಅವ್ರು ನಾವು
ಮೊನ್ನೆ ಡಿ ಜಿ ಅವರು ಚೆಕ್ ಪೋಸ್ಟ್ ಯಾರು ಹಾಕಿ ಎನ್ಕ್ವೈರಿ ಮಾಡಬಾರ್ದಂತ ಆದೇಶ ಮಾಡ್ಯಾರ. ಅದ್ರ ಅದು ಆದ್ರೂ ಸಹಿತ ಕೆಲವೊಂದು ಕಡೆ ನಾವು ನೋಡಿದ್ವಿ, ಕೆಲವೊಂದು ಕಡೆ ನಾ ಚೆಕ್ ಪೋಸ್ಟ್ಗಳು ಅದಾವ.
ಸರ್, ಇನ್ನೊಂದು ನಾವು ಹೋಗಿ ಅವ್ರು ಕೇಳಿದಾಗ ನಮ್ಮ ಪೊಲೀಸರಿಗೆ ಮೊದ್ಲು ಕೊಡ್ತೀವಿ, ನೀವ್ ಯಾಕೆ ಕೇಳೋರ? ಪೊಲೀಸರ ಮೊದ್ಲು ಬಂದು ಹೋಯ್ತಾ ನಮ್ಮ ಕಡೆ ವಿಡಿಯೋ ಬರ್ಬೇಕು ಅಂತ.
ಅದಕ್ಕೆ ಏನ್ ಮಾಡಂಗದ, ಸರ್ಕಾರನ ಹೆಚ್ಚಿನ ಮುತುವರ್ಜಿ ತಗೋಬೇಕು. ಇಲಾಖೆ ಮಂತ್ರಿಗಳು ಅವ್ರು ಅವ್ರು ಮಾಡ್ಬೇಕು. ನಮ್ ಜಿಲ್ಲಾದವರು ಮಂತ್ರಿ ಇದಾರು, ಅವ್ರು ನೋಡ್ಬೇಕು ಅದನ್ನ, ಅವ್ರನ್ನ ಟೈಟ್ ಮಾಡ್ಬೇಕು.
ಸರ್, ಇನ್ನೊಂದು ಬಡವರು ಅಕ್ಕಿ ಅನ್ನೋದು ತಂದೆ ಕೂಡ ಅವಳಿ ತುಂಬಾ ಜಾಸ್ತಿ ಆಗಿದೆ.
ಹ್ಮ್ ಅದ್ರಾಗೋ ಕಮಿಷನ್ ಅದ, ಅದ್ರಾಗೋ ಕಮಿಷನ್ ತಗೊಂಡು ಲೀಡರ್ಗಳು ನಮ್ಮಂತವ್ರು ಅದಾರ.
ಅವ್ರು ಏನ್ ಹೇಳ್ತಾರೆ ಸರ್, ನಾವು ಫುಡ್ ಇನ್ಸ್ಪೆಕ್ಟರ್ಗೆ ನಾವು ತಿಂಗಳ ಮಾಡೋದಿಲ್ಲ.
ಹಾ ಫುಡ್ ಇನ್ಸ್ಪೆಕ್ಟರ್ ಆಗಿ ರಾಜಕಾರಣಿಗಳನ್ನು ಕೊಡ್ತಾರ ಅವ್ರ, ಅವ್ರಿಗೆ ಕಂಟ್ರೋಲ್ ಮಾಡಾಕ.
ಸಾಕಷ್ಟು ಸಲ ನಾವು ಈಗ ರೊಕ್ಕ ಫುಡ್ ಇನ್ಸ್ಪೆಕ್ಟರ್ ಸಾಕಷ್ಟು ಸಲ ಹೇಳಿದ್ವಿ ಸರ್.
ನೀವು ಇನ್ನಟ್ಟು ಒಳ ಹೊಕ್ಕ ತೆಗೀರಿ ಅದನ್ನ, ಯಾರಿಗೆ ಯಾರಿಗೆ ಕಮಿಷನ್ ಕೊಡ್ತಾರ ಗೊತ್ತಾಗತ್ತೆ.
ಸರ್, ಇನ್ನೊಂದ್ರಿ ಫುಡ್ ಸರ್, ಇನ್ನೊಂದ್ರಿ ಫುಡ್ ಇನ್ಸ್ಪೆಕ್ಟರ್ ನಾವ ಈ ಟೈಟ್ ಮಾಡ್ಕೋತ ಫುಡ್ ಇನ್ಸ್ಪೆಕ್ಟರ್ ಅವ್ನು ಫೋನ್ ಮಾಡಿ ಹೇಳ್ತಾನೆ, ಮೋಹನ್ ಬಂದಿದ್ದ ಹೇಳತ್ತಿದ್ದ
ಹಾ
ಫೋನ್ ಹಚ್ಚಿದ್ರೆ ಬರಂಗಿಲ್ಲ ಸರ್.
ಅವನ ಹೇಳ್ತಾವ
ಆ, ನಾವ್ ನಾವು ಬರ್ತೀವಿ, ನೀ ತೆಗೆದಿಡ ಎಲ್ಲ ಹಿಂಗ.
ಸರ್.
ಇದಕ್ಕ ಇದಕ್ಕ ನಾವೇನ್ರೆ ಅಂದ್ರ ಮತ್ ರಾಜಕಾರಣ ಮಾತಾಡಿದ ಹಂಗೈತಿ. ಆಡಳಿತ ಸರ್ಕಾರನ ಕಾರಣ, ಅದು ಸರ್ಕಾರದ ನೀತಿಯನ್ನ ಖಂಡಿಸ್ತೀವಿ ನಾವು.
ಮತ್ತ್ ಇನ್ನೊಂದ್ ಸರ್, ಈಗ ಬ-
ಇದು ಬಡವರ ಪರ ಇಲ್ಲ ಅಂತ ನಾವು ಇದಕ್ಕೆ ನಿಮ್ಗೆ ಗೊತ್ತಾಗತ್ತೆ.
ಈಗ ಬಡವರು ದುಡಿಬೇಕಂತ ಸರ್, ಈಗ ಒಟ್ಟ ಗಲ್ಲಿ ನೋಡೋದು ಮಟ್ಕ ಒಟ್ಟು ಎಲ್ಲಿ ಬೇಕಂತ ಇರ್ತಾರೆ ಸರ್. ನಾವು ಇಲಾಖೆದವ್ರು ಫೋನ್ ಮಾಡಿದ್ರು ಏನು ಕ್ರಮನ ತಗೋಬೇಕಂತ ಸರ್ ಯಾರು.
ಮತ್ ಮಟ್ಕಾನು ಅದಾವ, ಇಸ್ಪೆಟ್ ಅಡ್ಡೆನೂ ಅದಾವ, ಎಲ್ಲಾ ಗ್ಯಾಂಬ್ಲಿಂಗ್ ಏಕ ಏಕ ಅದಾವ.
ಎಲ್ಲ ಅಡ್ಡಾಗದ ಸರ್.
ನಾವ್ ಹೇಳಂತರ ನಾವು ಪೊಲೀಸರಿಗೆ ಹೇಳೋ ಪೊಲೀಸರು
ಏ, ಅದು ಯೂಶುವಲಿ ಹಂಗ ಹಂಗ ನಡ್ದದ. ಎಲ್ಲಾರು ಫ್ಯಾಮಿಲಿ ಆಗೇ ಮಾಡ್ತಾರ ಮತ್ತೇನು.
ದೇಶವಾಣಿಗೆ ನಮ್ಮ ಅಂಗಡಿ ಅದ.
ಹಾ ಹಾ ನೋಡಿ ಏನ್ ಮಾಡೋದು.
ದೇವ್ರ ಸಮೇತ
ಅಂತಾವ್ ಯಾವ ತಡೆಗಟ್ಟಂಗಿಲ್ಲ, ಅದ್ರಾಗ ಏನ್ ಲಾಭ ಇರಂಗಿಲ್ಲ.
ಅಂತ ಹುದ್ದೆ.
ಏ, ಮತ್ತೆ ನೀವ್ ಯಾಕೆ ಬಂದ್ರಿ ಸೀನಿಯರ್ ಕೆಲಸ ಬಿಟ್ಟು? ನಿಮ್ಮ ಕಸ ಹೊಡೆದ ಸಿಪಾಯಿ ಇಲ್ಲ, ಅವ್ನ ಕೈಯಾಗ ಕೊಟ್ಟು ಕಳ್ಸ್ಬೇಕಾಗಿತ್ತು. ಬೇಕಾದ್ರೆ ನೀವು ಡೈಲಿ ಯೂಸ್ ತಗೋರಿ ಒಂದು, ಅವ್ರ ಕೈಯಾಗ ಕೊಟ್ಟು ಕಳ್ಸಿ ಹೇಳಿ. ನೀವು ಹೋಗ್ರಿ ಹೋಗ್ರಿ. ನೆಕ್ಸ್ಟ್
ನೀವು ಮುಧೋಳದವ್ರು ಬರ್ರಿ. ಮುಧೋಳ್ ಸಿಡಿಪಿ ಬಂದಾರ
ಬಂದಾರ ಸರಿ.
sir, one not nine
ಖಾಲಿ ಹುದ್ದೆಗಳು ಇಲ್ಲಿ ನೂರ ಎರಡು ಬರದಲ್ಲೇ ಮತ್ತೆ
ಸರ್.
ಪ್ರಾಥಮಿಕ ಎಂಬತ್ತೆಂಟು, ಪ್ರೌಢ ಹದಿನಾಲ್ಕು.
ಟೋಟಲ್ ನೀವು ನೂರ ಎಂಟು
ಹೌದು ಸರ್.
ಇದೆ ಖಾಲಿ ಉದ್ಯೋಗ.
ಅಲ್ಲಿ ಖಾಲಿ ಹುದ್ದೆ ಅಲ್ಲಿ ಹದಿನಾಲ್ಕು ಇದೆ, ಹದಿಮೂರು ಬಂದಿದೆ ಸರ್. ಅದು ಈಗಾಗಲೇ ಕೊಟ್ಟಿದೆ ಸರ್.
ಹದಿನಾಲ್ಕರಾಗ ಹದಿಮೂರು ಬಂದಾರ, ಇನ್ನು ಒಂದ ಬರ್ಬೇಕು.
ಒಂದು ಹದಿನೈದು ಮುಂದೆ ಬರ್ಬೇಕು ಸರ್, ಅದು ಬರ್ತದೆ ಸರ್ ಒಂದು ವಾರದಲ್ಲಿ.
ಈ ಎಂಬತ್ತೆಂಟರಾಗ ಎಪ್ಪತ್ತೆರಡು ನಾ ಎಂಟು ಎಂಟು ತಗೋಬೇಕು, ಎಂಟು ತಗೋಬೇಕು.
ಎಪ್ಪತ್ತೆರಡು ಕೊಡ್ತಾರೆ ಸರ್. ಒಂದು ಎಂಟು ಕೊಡ್ತಾರೆ ಸರ್. ಇದು ಈಗ ರೀಸೆಂಟ್ ಇದೆ ಸರ್. ಅನ್ಎಡೆಡ್ ಮಾರಾಟ ಮಾರಾಟದ್ದು ಬಂದಿದೆ ಸರ್.
ಈ ಮಾರಾಟ ಮಾರಾಟ ಮಾಡ್ರಿ ನೀ.
ನಮಗೆ ಅಂದ್ರೆ ಅವ್ರು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಿರ್ತಾರೆ ಸರ್.
ಹಾ,
ಅದು ತೊಂಬತ್ತೊಂಬತ್ತರಷ್ಟು ಬಂದಿದೆ. ಅರವತ್ತೈದರಷ್ಟು ನಾವು ಸಪ್ಲೈ ಮಾಡಿದ್ದೇವೆ ನಮ್ಮ ಗೋಡೌನ್ ಅಲ್ಲಿ.
ಇನ್ನ ಓದಿಲ್ಲ.
ಅವ್ರು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡ್ಬೇಕು ಸರ್. ಪೇಮೆಂಟ್ ಲೇಟ್ ಆಗಿತ್ತು ನಮ್ಗೆ
ಇಲ್ಲ, ಅವ್ರ ಗಮನಕ್ಕೆ ತಗೊಂಬರ್ರಿ. ಯಾರು ಸುಮ್ಮನೆ
ಕೊಟ್ಟಿದ್ರು ಸರ್. ಎರಡು ಜೊತೆ ಸಂವತ್ಸರ ನಿನ್ನೆ ಸಾಯಂಕಾಲವರೆಗೆ ಎರಡು ಜೊತೆ ಬಂದು ಒಮ್ಮೆ ಬಂದ್ಬಿಟ್ಟು ಡಂಪ್ ಮಾಡ್ಕೊಂಡಿದ್ವಿ. ನಾಳೆಯಿಂದ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್
ಎಸ್
ಹಳಿದು ಕೊಟ್ಟಿದ್ದೆ ಸರ್. ಡೇಟ್ ಬಂದಿತ್ತು, ನಾವು ಬರುವಾಗ ಒಂದು
ಆಯ್ತಾಯ್ತು
ಎಸ್ ಎಸ್ ಎಲ್ ಸಿ ನಲ್ಲಿ ಸರ್ ನಮ್ಮ ಅದರೊಳಗೆ ನಾನು ಹಾಕಿಲ್ಲ ಸರ್. ನಾನು ಆಗಲೇ ನಮಗೆ ಶಾಲಾವಾರು ಕೊಡ್ತೇನೆ ಸರ್. ನಮ್ಮ ಐದು ಪಂಚ ಕೊಡ್ತೇನೆ ಸರ್.
ಕೊಡ್ರಿ, ಶಾಲಾವಾರ ಕೊಡ್ರಿ.
ಐದು ಪಂಚಾಯತಿನಲ್ಲಿ ಮತ್ತು ಒಂದು ಪಟ್ಟಣ ಪಂಚಾಯತ್ ಹಿಡ್ಕೊಂಡು ನಾವು ಪುರಸಭೆ ಹಿಡ್ಕೊಂಡು ಅರವತ್ತಾರು ಪಾಯಿಂಟ್ ಅರವತ್ತು ಪರ್ಸೆಂಟ್ ರಿಸಲ್ಟ್ ಆಗಿದೆ ಸರ್. ಆ, ಆ, ನಮ್ಮ ಮುಧೋಳ ತಾಲೂಕು ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆಂಟು ಆಗಿದೆ ಸರ್.
ಭಾಳ ಕಮ್ಮಿ ಆತಲ್ಲ.
ಆ, ನಮ್ಮ ಈ ವ್ಯಾಪ್ತಿನಲ್ಲಿ sixty six point sixty percentage result ಆಗಿದೆ.
ನಲವತ್ತಾರು ಅಂದ್ರೆ ಇದೆ ಈಗ ಅರವತ್ತಾರು ಅರವತ್ತಾರು ಅರವತ್ತಾರು
ಇಲ್ಲ, ಅರವತ್ತಾರು, sixty six point sixty sir.
ಅಲ್ಲಿ ನಲವತ್ತಾರು ಸಿಕ್ಸ್ಟಿ ಏಟ್ ಆಗಿದೆ,
Sixty eight point sixty eight ಆಗಿದೆ ಸರ್. ಅಲ್ಲಿ ಇಲ್ಲಿ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ಟಿ ಆಗಿದೆ, ಅರವತ್ತಾರು ಪಾಯಿಂಟ್ ಅರವತ್ತು.
ಇಲ್ಲಿ ಸಿಕ್ಸ್ಟಿ ಸಿಕ್ಸ್ ಕಡಿಮೆ ಆಗ್ಲಕ್ ಕಾರಣ ಏನು?
ಆ, ಈ ವರ್ಷ ಮತ್ತು ಇಂಪ್ರೂವ್ಮೆಂಟ್ ಆಗಿದೆ ಇಲ್ಲ ಇಲ್ಲ ಸರ್, ಮತ್ತೆ ನಿನ್ನೆ ಎಲ್ಲ ಇಲ್ಲ, ರೆಗ್ಯುಲರ್ ಮಾಡ್ತೀವಿ.
ನೀವು ನೀವು ಗಮನ ಎಲ್ಲ ಮುಧೋಳ ಕಡೆ ಕೊಡ್ತೀರಿ, ಈ ಗಾಡಿ ಕೊಡಂಗಿಲ್ಲ ಮಾಲಿಂಗ್ಪುರ ಕಡೆ. ಅವ್ರು ಮತ್ತೆ ರಿಸಲ್ಟ್ ಇಟ್ ಕಡಿಮೆ ಆಕೈತೆ ಅಂದ್ರೆ ಅವ್ರು ಏನ್ ಮಾಡ್ತಾರ ಮತ್ತೆ? ಈಗ ಅದೇ ಅವ್ರು ಹೇಳೋ ಪ್ರಕಾರ ಬಿ ಒ ಆಫೀಸ್ ಆಗತಕ್ಕ ಈ ಹಣೆ ಬಾರ ನಮ್ದು ಇರುದ.
ಇಲ್ಲ ಸರ್, ಇಲ್ಲ.
ಇವ್ರು ಎಲ್ಲ ಎಲ್ಲಾ ಮೇಜರ್ ಆ ಕಡೆ ಕೊಟ್ಬಿಡ್ತಾರೆ ನೀವು ಅಂತ. ಅಲ್ಲಿ ಅಲ್ಲಿ ಯೋಗಕ್ಷೇಮ ಬಾಳ. ಹಾ
ಇವೆಲ್ಲ ಇಂಪ್ರೂವ್ ಆದ್ರೆ ನಮ್ಮ ಟೋಟಲ್ ಇಂಪ್ರೂವ್ಮೆಂಟ್.
ನಾವು ಎಲ್ಲ.
ಇಲ್ಲಿ ನೀವು ಆಗ ರಿಸಲ್ಟ್ ಹಿನ್ನಡೆ ಯಾಕಾತ್ ಹೇಳ್ರಿ ನಮ್ಗೆ.
ಸರ್, ಕೆಲವೊಂದಿಷ್ಟು ಈಗ ಸರ್, ಈಗ ಹನ್ನೆರಡು ಹೈಸ್ಕೂಲ್ ಇದೆ.
ಎಷ್ಟ್ ಹೈಸ್ಕೂಲ್ ಅದಾವ ಇಲ್ಲಿ? ಯಾವ ಇದ್ರೊಳಗ ಪ್ರೈವೇಟ್ ದಾಗ ಆಯ್ತು, ಗೌರ್ಮೆಂಟ್ ದಾಗ ಆಯ್ತು?
ಈಗ ನಮ್ಗ ಮುಖ್ಯವಾಗಿ ಗೌರ್ಮೆಂಟ್ ನಲ್ಲಿ ಆ, ನಮ್ಗೆ ಕೆಸರುಗೊಪ್ಪ ಹೈಸ್ಕೂಲ್ ನಲ್ಲಿ ಸ್ವಲ್ಪ ಫಲಿತಾಂಶ ಕಡಿಮೆ ಆಗಿದೆ ಸರ್.
ಅವ್ರ ಮೇಲೆ ಆಕ್ಷನ್ ತಗೊಳ್ರಿ ನೀವು, ನೋಟಿಸ್ ಕೊಡ್ರಿ.
ನೋಟಿಸ್ ಕೊಟ್ಟಿದೆ ಸರ್.
ಇಲ್ಲಾಂದ್ರ ಅವ್ರಿಗೆ ಪ್ರೈವೇಟ್ ಶಾಲೆಗೆ ಕಳ್ಸ್ರಿ.
ಯಾರ್ಯಾರು
ಆ ಪ್ರೈವೇಟ್ ಶಾಲೆ ತಗೊಂಡು ಪರ್ಮನೆಂಟ್ ಮಾಡ್ಕೊಂಡು ಇಲ್ಲಿ ತಗೋರಿ.
ನಮ್ಮ-
ಅವ್ರಿಗೆ ಪಗಾರ ಹೆಚ್ಚಾಗಲ್ಲ ಆಯ್ತು, ಅದಕ್ಕೆ ಕಳ್ಸಂಗಿಲ್ಲ.
ಒಂದು ಹೆಸರು ಒಂದು ಹೆಸರು ಸರ್, ಒಂದು ಲೋಕಲ್ ಉರ್ದು ಸರ್ ಮಾಲಿಪುರ್ನಲ್ಲಿ ಮತ್ತು ಲೋಕಲ್ ಉರ್ದು ಹೈಸ್ಕೂಲ್ ಮಾಲಿಪುರ್, ಆ, ಕನ್ನಡ ಹೈಸ್ಕೂಲ್, ಈ ಮೂರು ಕೊಟ್ಟೆ ಕೊಟ್ಟೇನೆ.
ಅವ್ರಿಗೆ ಮೂರು ನೋಟಿಸ್ ಕೊಡ್ರಿ, ಅವ್ರ ಮ್ಯಾಗ ಆಕ್ಷನ್ ತಗೊಳ್ರಿ. ನನಗೂ ಒಂದು ಇದು ಕೊಟ್- ತಗೊಂಡಿದ್ವಿ. ಈಗ ಇವತ್ತು ನಾವು ಕೆ ಡಿ ಪಿ ನಡೆಸಲಾತೀವಿ. ಅನೇಕ ಇಲಾಖೆಗಳ ಪ್ರಗತಿ ಪರಿಶೀಲನಾ ಮಾಡಾಕತ್ತೀವಿ. ಕೆಲವೊಂದ್ ಕಡೆ ಅವು ನಮ್ಮ ಗಮನಕ್ಕಿಲ್ದಂಗ ಅವು ಹಾಫ್ ಡನ್ ಇರ್ತಾವ ಕೆಲಸಗಳು, ಮುಗಿಸಿರಂಗಿಲ್ಲ. ಮತ್ತೆ ಏನೇನೋ ತಕರಾರು ಇರ್ತಾವ, ಆ ತಕರಾರು ಇವ್ರಿಗೆ ಅಟೆಂಡ್ ಮಾಡಿರಂಗಿಲ್ಲ. ಇವೆಲ್ಲ ಕೆಲಸ ಕೊರತೆಗಳದಾವ. ಸರ್ಕಾರದಿಂದ ಮಂಜೂರು ತಂದ್ರೂ ಸಹಿತ ಜನರಿಗೆ ಅನುಕೂಲ ಆಗುವಂತ ಕೆಲಸ ಆಗಂಗಿಲ್ಲ. ಕೆಲವೊಂದು ಬೇರೆ ಬೇರೆ ಕಾರಣಕ್ಕೆ ಪೆಂಡಿಂಗ್ ಉಳ್ದಾವ ಮೂರು ವರ್ಷ ನಾಲ್ಕು ವರ್ಷದಾಗ. ಅವತ್ತೊಂದು ಪರಿಶೀಲನೆ ಮಾಡಿ ಅವ್ರಿಗೆ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಯಾರು ಹುಷಾರ ಅವ್ರಿಗೆ ನೋಟಿಸ್ ಕೊಟ್ಟು ಬೇಗನೆ ಮುಗಿಸ್ರಿ, ಇಲ್ಲಾಂದ್ರ ಆ, ಅವ್ರನ್ನ ಟೆಂಡರ್ ಕ್ಯಾನ್ಸಲ್ ಮಾಡಿ ಟೆಂಡರ್ ಮಾಡಂತ ಹೇಳ ಹೇಳ್ತೀವಿ ಅಷ್ಟೇ. ಬಾಕಿ ಏನು ಮತ್ತೆ ಈ ಸ್ಕೂಲ್ ಪ್ರಗತಿ ಇಲಾಖೆ ನಿಮ್ಮ ಚರ್ಚೆ ಆಯ್ತಲ್ಲ, ಆ, ಶಿಕ್ಷಣದ ಬಗ್ಗೆ, ಹೆಲ್ತ್ ಬಗ್ಗೆ ಈಗ ಆಗೈತಿ. ಈಗ ಪಿ ಪಿ ಡಬ್ಲ್ಯೂ ಡಿ ಆಗೈತಿ, ಆ, ತ- ಪಂಚಾಯತಿ ಇಲಾಖೆ ಆಗ್ಯದ. ಇನ್ನು ಇನ್ನೂ ಒಂದು ಹತ್ತಾರು ಇಲಾಖೆಗಳು ಅದಾವ. ಜಿ ಎಲ್ ಬಿ ಸಿ ಮತ್ತು ತಹಶೀಲ್ದಾರ್ ಆಫೀಸು ಇವೆಲ್ಲ ಪ್ರಗತಿ ಪರಿಶೀಲನೆ ಮಾಡ್ಲಾಕ ಇವತ್ತು ಸಭೆ.
ಇದು ವೆಂಕಟೇಶ್ವರ ಏತ ನೀರಾವರಿ ಅದು ಕಾಮಗಾರಿ ಏನಾಗಿತ್ತು ಅಂದ್ರೆ ನಾವು ಎಲ್ಲ ರೈತರು ಕಾಲುವೆಗಳನ್ನು ಮುಚ್ಚಿಬಿಟ್ಟಾರೆ.
ಹ್ಮ್ ಬರಂಗಿಲ್ಲಲ್ಲ ಮುಚ್ಚಾಕ.
ಆ ಮುಚ್ಚಿ ಗದಿನ ಮಾಡಿಬಿಟ್ಟಾರ ಸರ್.
ಅವ್ರ ಇಲಾಖೆ ಅವ್ರು ನೋಡ್ಬೇಕಲ್ಲ. ಇಲ್ಲಿ ಬಂದಾರನ ಯಾರು ಬಂದಿಲ್ಲ ಅವ್ರು. ವೆಂಕಟೇಶ್ವರ ಐತ ಅದು ಅಗ್ನಿಗೆ ಬರ್ತದೆ ಎಚ್ ಪಿ ಸಿ.
ಆದ್ರ ಕಾಲುವೆಗಳನ್ನ ನಾವು ಪರಿಹಾರ ಬಂದಿಲ್ಲ, ನೀರು ಬಂದಿಲ್ಲ ಅಂತೇಳಿ ಮುಚ್ಚಿಬಿಟ್ಟಾರ ಸರ್. ನಾವಂದ್ರ ಹತ್ತು ಹತ್ತು ಹನ್ನೆರಡು ಕಿಲೋಮೀಟರ್ ಅಡ್ಡಾಡಿ.
ನಮ್ಮನ್ನ ನಮ್ಮ ಗಮನಕ್ಕೆ ಏನ್ ಬಂದವು ಎಲ್ಲ ಸಾಲ್ವ್ ಮಾಡೀವಿ ನಾವು. ಅಂತಾವ್ ಯಾವ ಇದ್ರ ನಮ್ಮ ರೈತರಿಗೆ ನಮ್ ಕಂಪ್ಲೇಂಟ್ ಕೊಟ್ರ ಅವ್ರಿಗೆ ಪರಿಹಾರ ಕೊಡಿಸ್ತೀವಿ, ಕವಲಿನೂ ಓಪನ್ ಮಾಡ್ತೀವಿ. ಅದನ್ನ ನಾವು ಅಧಿಕಾರಿಗಳು ಮಾಡ್ಕೊಳ್ಳೋದು ನಾವು ಮಾಡಕ್ ಸಾಧ್ಯ ಇಲ್ಲ, ಮಾಡ್ತೀವಿ. ಇಲ್ಲಿ ನಮಗ್ ನಮಗ್ ಕಂಪ್ಲೇಂಟ್ ಕೊಟ್ಟು ಯಾವ ಬಂದಿಲ್ಲ. ನಮಗ್ ಜಾಕ್ವೆಲ್ ಚಾಲೂ ಮಾಡ್ರಿ, ನಮ್ ಕೆರೆಗೆ ತುಂಬ್ಕೊಳಕಂತ ಹೇಳಿದ್ರು, ಮನೆ ಚಾಲೂ ಮಾಡಿ
ನೀವು ಉದ್ಘಾಟನೆ ಮಾಡಿದ್ರಿ, ತಿಮ್ಮಾಪುರ ಸಾಹೇಬ್ ಉದ್ಘಾಟನೆ ಮಾಡಿದ್ರಿ, ನಂತರ ಅವೆಲ್ಲ ಮುಚ್ಚಾರ.
ಆಯ್ತು, ಈಗ ಚಾಲೂ ಆಗೈತಿ.
ಚಾಲು ಆಗೈತಿ.
ಯಾರ ಉದ್ಘಾಟನೆ ಮಾಡ್ಲಿ ಏನಾರ ಹಂಗಿರೋದು ರಾಜಕಾರಣದಾಗ ಏನ್ ಮಾಡಾಕ ನಾ ಇದ ಹೇಳಿ ನಮ್ಮಿಬ್ರು ಜಗದಾಗ ರೈತರಿಗೆ ಯಾಕೆ ತೊಂದ್ರೆ ಆಗಬಾರ್ದಂತ ನಾವು ಅವ್ರು ಮಾಡಿದ್ರು ಸಹಿ, ನಾವು ಮಾಡಿದ್ರು ಸಹಿ ಮಾಡ್ಯಾರ. ಕೆಲವು ಮಂದಿಗೆ ಆಗಿ ಬರಂಗಿಲ್ಲಲ್ಲ. ಇಲ್ಲಿ ಬಂದ್ ಬಳಕ
ನಿನ್ನ ರಾಮಪ್ಪ ಅವ್ರು
ಅದಕ್ಕ ಅದು ಬಹಳ ದುರಂತದ ಘಟನೆ, ಅದು ಆಗ್ಬಾರ್ದಾಗಿತ್ತು, ಆಗ್ಯದ. ಅದ ನಮ್ ಕೈಯಾಗ ಯಾರ ಕೈಯಾಗ ಇಲ್ಲ. ಅದ್ರ ಏನ್ ದೋಷದಿಂದ ಆಗೈತೋ ಅದು ಗೊತ್ತಿಲ್ಲ. ಆ ಅಲ್ಲಿ ಮಾಜಿ ಮುಖ್ಯಮಂತ್ರಿ ನಮ್ಮ ಮಂತ್ರಿ ಮಾಜಿ ಅವರು ಇದ್ದಾರೆ ರೂಪಾನಿ ಮತ್ತು ಅನೇಕ ವಿದೇಶಿ ಪ್ರಜೆಗಳು, ನಮ್ಮ ದೇಶದ ಪ್ರಜೆಗಳು, ಇಂಪಾರ್ಟೆಂಟ್ ಪೀಪಲ್ಗಳನ್ನ ಕಳ್ಕೊಂಡಿವಿ. ಅನೇಕ M B B S hostel ಮೇಲೆ ಅಲ್ಲಿ ಊಟ ಮಾಡುವಂತ ಹುಡುಗರು ಕಳ್ಕೊಂಡಿವಿ. ಆ ಕಡೆ ಇದು ಆಗಬಾರ್ದಾಗಂತ ಮಹಾ ದುರಂತ ನಮ್ಮ ಗುಜರಾತ್ ಆಗೈತೆ. ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ. ಆ ಮೃತರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಮೃತರ ಕುಟುಂಬಗಳಿಗೆ ಈಗ ಟಾಟಾ ಇದು ಇವರು ಏರ್ ಏರ್ ಇಂಡಿಯಾದವ್ರು ಒಂದೊಂದು ಕೋಟಿ ರೂಪಾಯಿ ಘೋಷಣೆ ಮಾಡ್ಯಾರ. ಇನ್ನಷ್ಟು ಸರ್ಕಾರವೂ ಸೇರಿಸಿ ಅವರಿಗೆ ಹೆಚ್ಚಿನ ಪರಿಹಾರ ಕೊಡ್ಬೇಕಂತ ನಾನು.